ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಮುಖ್ಯ ನಾವು ವಿಚಾರ ತಿಳಿಸ್ತಾ ಬಂದಿದ್ದೇವೆ. ಖಂಡಿತವಾಗಿ ಭಾಳ ಪ್ರಶಂಸೆ ನಿಮ್ಮಿಂದ ಎಲ್ಲ ಸಿಕ್ಕಿದೆ. ತುಂಬ ಹೃದಯದ ಧನ್ಯವಾದಗಳು ಕೂಡ. ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಕಾರ್ಯಗಳಿಗೆ ಜ್ಯೋತಿಷ್ಯ ಇರ್ತಕ್ಕಂಥದ್ದು. ನಿಜವಾಗ್ಲೂ ಜ್ಯೋತಿಷ್ಯಕ್ಕೆ ತನ್ನದೇ ಆದಂಥ ಮಹತ್ವ ಇದೆ. ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ. ನಂಬದಲೇ ಇರ್ತಕ್ಕಂಥವ್ರಿಗೆ we can not do nothing, ಏನೂ ಮಾಡಲಿಕ್ಕಾಗಲ್ಲ. ನಂಬಿದರೆ ಯದ್ಭಾವಂ ತದ್ಭವತಿ. ಯಾವುದು ನಂಬ್ತೀವೋ ಕಲ್ಲನ್ನು ನಾವು ಪೂಜೆ ಮಾಡ್ತೀವಲ್ವ, ಕಲ್ಲಲ್ಲಿ ದೇವರಿದ್ದಾನೆ ಅಂತ ನಂಬಿ ಸಾವಿರ ಸಂಖ್ಯೆಯಲ್ಲಿ ಹೋಗ್ತವೆ ಅಲ್ವಾ. ಸಾವಿರ ಸಂಖ್ಯೆಯಲ್ಲಿ ಹೋದಾಗ ಅಲ್ಲಿ ಕಷ್ಟಕಾರ್ಪಣ್ಯಗಳು ದೂರ ಆಗುತ್ತೆ ಅಂತಕ್ಕಂಥದ್ದು ನಂಬ್ತೇವೆ. ಅದಕ್ಕೋಸ್ಕರ ಯದ್ಭಾವಂ ತದ್ಭವತಿ. ನೋಡಿ, ಖಂಡಿತವಾಗಿ ಎಲ್ಲದಕ್ಕೂ ಕೂಡ ಒಂದೊಂದು ನಿದರ್ಶನ ಇದೆ. ಒಂದು ವಸ್ತು ಕ್ರಿಯೇಟ್ ಆಗಬೇಕು ಅಂದರೆ there is a creator, hundred percent creator ಇದ್ದರೆ ಇದ್ದಾರೆ. ಜ್ಯೋತಿಷ್ಯ ಇದೆ, ಆದರೆ ನಿಮಗೆ ಅದರ ಜ್ಞಾನ ಇಲ್ಲ. ಸುಳ್ಳು ಮತ್ತೊಂದು ಅದು ಇದು ಎಲ್ಲ ಕೆಲವೊಬ್ಬೊಬ್ಬರು ಹೇಳ್ತೀರಿ, ನಥಿಂಗ್ ಟು ವರಿ. ಅವ್ರವ್ರಿಗೆ ಹೇಳ್ತಕ್ಕಂಥ ಸಾಮಾನ್ಯ ಜ್ಞಾನ ಕೂಡ ಇರ್ತದೆ. ಬಟ್ ಇಲ್ವಾ ಇದೆಯಾ ತಿಳ್ಕೊಂಡು ಮಾತಾಡಿ, ನಥಿಂಗ್ ಟು ವರಿ. ನಿಮ್ಮಲ್ಲಿ ಡಿಬೇಟಿಂಗ್ ನೇಚರ್ ಇದ್ದ we can definitely debating ಮಾಡೋಣ, ತೊಂದರೆ ಇಲ್ಲ. ಬಟ್ ನಿಮ್ಮಲ್ಲಿ ಆ ವಿಚಾರ ಗೊತ್ತಿದೆಯಾ, ಖಂಡಿತ ಭಾಳ ವಿಶೇಷ. ಬಟ್ ನಾವು ಕೊಡ್ತಕ್ಕಂಥ ಸರಳ ಮಾಹಿತಿ ಇವತ್ತಿನ ಒಂದು ಸರಳವಾಗಿರ್ತಕ್ಕಂಥ ಕೊನೆಯ ವಿಡಿಯೋದಲ್ಲಿ ನೋಡಿ. ಲಕ್ ಲಕ್ ಅಂದರೆ ನಿಮಗೆ ಗೊತ್ತಿರಬೇಕು, ಅದೃಷ್ಟ ಅಂತ ಕರೆದ್ವಿ. ಯಾವುದೇ ಕಾರ್ಯಗಳಿಗೆ ಹೋಗಬೇಕಾದ್ರೆ ಸರಳವಾಗಿ ಪುಷ್ಪವನ್ನು ಜೋಬಿನಲ್ಲಿ ಇಟ್ಕೊಂಡು ಹೋಗಿ, ನಿಜವಾಗ್ಲೂ ಕಾರ್ಯಗಳು ಚೆನ್ನಾಗಾಗ್ತಕ್ಕಂಥ ಸನ್ನಿವೇಶ ಬರ್ತದೆ, ಅಡೆತಡೆಗಳು ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ, ವಿಶೇಷವಾಗಿ ಆ ಶಕ್ತಿ ನಿಮ್ಮನ್ನು ಕಾಪಾಡ್ತಕ್ಕಂಥದ್ದಿರುತ್ತೆ. ಸರಳವಾಗಿರ್ತಕ್ಕಂಥ ವಿಧಾನ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ ನಿಮ್ಮ ಮುಂದೆ ನಾನು ಮತ್ತೆ ಪ್ರಸ್ತುತಪಡಿಸ್ತಾ ಇದ್ದೇನೆ ಅಷ್ಟೇ. ಖಂಡಿತ ಅದನ್ನು ಕೊನೆಯ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಇವತ್ತಿನ ಮೊದಲು ಪಂಚಾಂಗವನ್ನು ನೋಡೋಣ. ಪಂಚಾಂಗ ಭಾನುವಾರ ದ್ವಾದಶಿ ತಿಥಿ, ಶುಕ್ಲ ಪಕ್ಷ, ವಿಷ್ಕುಂಭ ಯೋಗ, ಬಾಳವಕರ್ಣ ಇರ್ತಕ್ಕಂಥದ್ದು. ಚಂದ್ರ ಆರಿದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ ನಾಲ್ಕು ಗಂಟೆ ಐವತ್ತೇಳು ನಿಮಿಷದಿಂದ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷದಿಂದ ಎರಡು ಗಂಟೆ ಮೂರು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೇಳು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ವೀಕ್ಷಣೆಯನ್ನು ಮಾಡೋದಾದರೂ ಸಹಿತವಾಗಿ ಸಂಜೆ ನಾಲ್ಕು ಗಂಟೆ ಮೂವತ್ತೆಂಟು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಕೂಡ ಚೆನ್ನಾಗಿಲ್ಲ. ಜೊತೆಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ ಉತ್ತಮ ಕಾಲವಲ್ಲ ಸ್ನೇಹಿತರೆ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಚಂದ್ರ ಕೂತಿರ್ತಕ್ಕಂಥದ್ದು ಆರಿದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ. ಮೊದಲ ವಿಚಾರವಾಗಿ ಮೇಷರಾಶಿಯ ಫಲ ನೋಡೋಣ. ರಾಶಿಯಾಧಿಪತಿ ತೃತೀಯ ಭಾವದಲ್ಲಿದ್ದಾನೆ ಚಂದ್ರನೊಟ್ಟಿಗೆ. ನೋಡಿ, ಲಕ್ಷ್ಮೀ ಮಂಗಳ ಯೋಗ. ತಾವು ಪ್ರಯತ್ನ ಪಟ್ಟರು ಸಹಿತವಾಗಿ ಈ ದಿನ ಮೇಷರಾಶಿಯವರಿಗೆ ಸ್ವಲ್ಪ ಸೋಲು, ಮ್ಯಾಕ್ಸಿಮಮ್ ಡಿಬೇಟಿಂಗಲ್ಲಿ ಸೋಲು, ಕಾರ್ಯಗಳಲ್ಲಿ ಅಪಜಯ ಅಂತ ಕೂಡ ನೋಡಿದ್ವಿ, ಕಾರ್ಯ ವಿಳಂಬ ಅಂತ ಕೂಡ ನೋಡಿದ್ವಿ. ಸ್ವಲ್ಪ ಮಟ್ಟಿಗೆ ತಾವು ನಷ್ಟವನ್ನು ಇರೋದ್ರಿಂದ ಸಾಧ್ಯವಾದಷ್ಟು ನೀವು ಮಿಥುನ ರಾಶಿ ಅಂದರೆ ರು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಜಗಳಗಳನ್ನು ಮಾಡ್ಕೋಬೇಡಿ, ಮನಸ್ತಾಪಗಳನ್ನು ಮಾಡ್ಕೋಬೇಡಿ. ಎಚ್ಚರವಾಗಿದ್ದಷ್ಟು ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ಬಿಡ್ತದೆ. ಸಾಧ್ಯವಾದರೆ ನೀವು ದುರ್ಗಾ ಕವಚ ಮಂತ್ರವನ್ನು ಓದಿ, ಅಥವಾ ಓಂ ರೀಂ ದುಂ ದುರ್ಗಾಯೈ ನಮಃ, ಭಾಳ ಸರಳವಾಗಿರ್ತಕ್ಕಂಥ ಮಂತ್ರ. ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಈ ದಿನ ಪಠಣೆ ಮಾಡಿ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಖಂಡಿತವಾಗಿ ಧನ ಲಭ್ಯ ಇರ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ಜಾಸ್ತಿ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು ಇರುತ್ತೆ. ಕುಟುಂಬ ಸೌಖ್ಯ, ಆದರೆ ಸ್ವಲ್ಪ ಮಾತಿನ ಮೇಲೆ ಎಚ್ಚರ ಇರಲಿ. ತಾವು ಮಾತು ತಪ್ಪಿ ಆಡದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಜಾಸ್ತಿ ಆಗ್ತದೆ. ಯಾಕೆಂದರೆ ರಾಹುಟ್ಟಿಗೆ ಶುಕ್ರ ಅತಿ ಆಸೆ ಗತಿಕೇಡು ಅಂತಕ್ಕಂಥ ಮನೋಭಾವ. ವೃಷಭ ರಾಶಿಯಲ್ಲಿ ಯಾರು ಇದ್ದಿರೋ ಸ್ವಲ್ಪ ಆರಾಮಾಗೆ ಧಾರ್ಮಿಕವಾಗಿ ಸಾತ್ವಿಕವಾದಂಥ ಗುಣಗಳನ್ನು ಬೆಳೆಸ್ಕೊಳ್ಳಿ, ಇನ್ನೆಲ್ಲ ಕಡೆಯಿಂದ ಜಯ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ಮಿಥುನ ರಾಶಿ ನೋಡೋಣ. ಮಿಥುನ ರಾಶಿಯಲ್ಲೇ ಚಂದ್ರ ಕುಜರಿದ್ದಾರೆ, ಲಕ್ಷ್ಮೀ ಯೋಗ, ಮುಟ್ಟಿದ್ದೆಲ್ಲ ಇವತ್ತಿನ ದಿನ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಆದರೆ ಶುಕ್ರನೊಟ್ಟಿಗೆ ನಷ್ಟಾಧಿಪತಿಯೊಟ್ಟಿಗೆ ರಾಹು ಇದ್ದಾನೆ. ರಾಹು ಇರೋದ್ರಿಂದ ಏನಾಗುತ್ತೆ, ಡಿಸ್ಟರ್ಬೆನ್ಸಸ್ ಅಂತ ನೋಡಿದ್ವಿ, ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಬೆಳೆದ್ಬಿಡ್ಬೋದು. ಸೊ ಹಾಗಾಗಿ ಸಾಧ್ಯವಾದಷ್ಟು ಕುಟುಂಬ, ಕುಟುಂಬಾಧಿಪತಿ ಲಗ್ನದಲ್ಲಿದ್ದಾನೆ. ನೀವು ಯಾರಿಗೂ ಮಾತು ಒಪ್ಕೊಳ್ಳೋದಿಲ್ಲ ಇವತ್ತು, ಮ್ಯಾಕ್ಸಿಮಮ್ ಯಾವ ಮಾತನ್ನು ಕೇಳಲಿಕ್ಕೆ ತಯಾರಿರೋದಿಲ್ಲ ನೀವು. ನಿಮ್ಮದೇ ನಿರ್ಧಾರದಿಂದ ಮಾತ್ರ ಈ ದಿನ ನಡೀತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಕಟಕ ರಾಶಿಯವರಿಗೂ ಸಹಿತ ನಷ್ಟ ಸ್ಥಾನದಲ್ಲಿ ಚಂದ್ರನಿದ್ದಾನೆ, ಸ್ವಲ್ಪ ಎಚ್ಚರ. ಲಾಭಾಧಿಪತಿ ಹಾಗೆ ದಶಮಾಧಿಪತಿಯಾಗಿರ್ತಕ್ಕಂಥದ್ದು ಸಹಿತವಾಗಿ ಶುಭತ್ವದಲ್ಲಿಲ್ಲ. ಒಂಬತ್ತರ ಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿ ಶುಕ್ರನಿದ್ದಾನೆ, ರಾಹು ಡಿಸ್ಟರ್ಬೆನ್ಸ್ ಮಾಡುತ್ತೆ, ಸ್ವಲ್ಪ ಎಚ್ಚರಿಕೆ. ಆರಿದ್ರ ನಕ್ಷತ್ರ, ಚಂದ್ರ ಕೂತಿರ್ತಕ್ಕಂಥದ್ದು, ದೂರ ಪ್ರಯಾಣ ಅಂತ ನೋಡಿದ್ವಿ. ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತದೆ.
ಸಮಸ್ಯೆಗಳು ಕಾಣಿಸ್ತಕ್ಕಂಥ ಸನ್ನಿವೇಶಗಳು, ಖರ್ಚುಗಳು ಈ ದಿನ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಕಟಕ ರಾಶಿಯಲ್ಲಿರ್ತಕ್ಕಂಥವರು ಸಾಧ್ಯವಾದಷ್ಟು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಅಥವಾ ದುರ್ಗಾ ದೇವತೆಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯ ಫಲಾಫಲ ಖಂಡಿತ ರಾ ಸಿಂಹರಾಶಿಯವ್ರಿಗೆ ಇದ್ದಕ್ಕಿದ್ದ ಹಾಗೆ ಲಾಭ ಬರುತ್ತೆ. ಹಾಗೆ ಸಂಕಷ್ಟಗಳು ಸೇರುತ್ತೆ, ಎಚ್ಚರ. ಸಂಕಷ್ಟಗಳು ಇದೆ, ಲಾಭನೂ ಇರೋದ್ರಿಂದ ಎರಡೂ ಧ್ವರ ಎರಡೂ ಒಂದು ಒಂದು ಮುಖದ ನಾಣ್ಯಗಳಿದ್ದಾಗೆ ಆ ಸಮಸ್ಯೆನೂ ಕಾಣಿಸ್ಕೋಬೋದು, ಇತ್ತ ಲಾಭನೂ ಬರೋದ್ರಿಂದ ಸ್ವಲ್ಪ ಎಚ್ಚರಿಕೆ. ತಾವು ಸಿಂಹರಾಶಿಯಲ್ಲಿದ್ದೀರಿ, ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಓಂ ಶೃಣು ದೇವಿ ಪ್ರವಕ್ಷಾಮಿ ಈ ರೀತಿಯಾದಂಥ ಕವಚ ಮಂತ್ರಗಳನ್ನು ಹೇಳೋದ್ರಿಂದ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ, ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕಂಕಣ ಯೋಗ ಭಾಗ್ಯ ಇರ್ತಕ್ಕಂಥದ್ದಿದೆ. ಆದರೆ ಕೆಲವೊಂದು ವಿಚಾರಗಳಿಂದ ತಾವೇ ಆ ಮ ಕನ್ಯೆ ಅಥವಾ ವರನನ್ನು ರಿಜೆಕ್ಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ರಾಹು ಸಪ್ತಮ ಸ್ಥಾನದಲ್ಲಿದ್ದಾನೆ, ಏನೋ ಮಿಡ್ ಒಂದು ಆ ಕ್ವಾಲಿಟೀಸ್ನ ಹುಡುಕ್ಲಿಕ್ಕೆ ಹೋಗ್ತೀರಿ, ಅಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ, ಎಚ್ಚರ. ಆದರೆ ಸ್ವಲ್ಪ ಮಟ್ಟಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ ಕನ್ಯಾ ರಾಶಿಯವರು ತೋರಿಸ್ತಾ ಬಿಸ್ನೆಸ್ಸಲ್ಲಿ ಸಾಧಾರಣವಾಗಿರ್ತಕ್ಕಂಥ ಲಾಭ, ಬಟ್ ಈ ಕೇಂದ್ರ ಭಾವದಲ್ಲಿರ್ತಕ್ಕಂಥ ಗ್ರಹಗಳಿಂದ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಇರ್ತದೆ, ನಷ್ಟ ಇಲ್ಲ, ಲಾಭ ಇಲ್ಲ, ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ನೋಡಿ. ತುಲಾರಾಶಿಯ ವಿಚಾರಕ್ಕೆ ಬಂದಾಗ ರಾಶಿಯ ಅಧಿಪತಿ ಆರರ ಸ್ಥಾನದಲ್ಲಿದ್ದಾನೆ, ಚಂದ್ರ ಸಹಿತವಾಗಿ ನವಮ ಭಾವದಲ್ಲಿದ್ದಾನೆ. ನೀವು ಪ್ರಯಾಣದಿಂದ ಲಾಭವನ್ನು ಮಾಡ್ತಕ್ಕಂಥ ದಿನ ಈ ದಿನ. ಮ್ಯಾಕ್ಸಿಮಮ್ ಶುಭತ್ವ ಜಾಸ್ತಿ ಆಗ್ತದೆ, ಲಾಭ ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದರೋ ಈ ದಿನ ಆ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಶತ್ರುವಿನ ದಮನ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ ಈ ದಿನ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ಎಚ್ಚರ, ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರಬಹುದು, ಅಥವಾ ತುಂಬಾ ಅಟ್ಯಾಚ್ಮೆಂಟ್ ಬರ್ಬೋದು, ಅಥವಾ ಸಂಗಾತಿಯೊಟ್ಟಿಗೆ ತಮ್ಮ ಪ್ರೀತಿ ಪಾತ್ರೊಟ್ಟಿಗೆ ವಾಗ್ವಾದಗಳು ಜಾಸ್ತಿ ಆಗ್ಬೋದು. ಅದನ್ನು ಸರಿಯಾಗಿ ನೋಡ್ಕೊಳ್ಳಿ ಯಾರ್ಯಾರು ಈ ವೃಶ್ಚಿಕ ರಾಶಿಯಲ್ಲಿದ್ದೀರೋ. ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ ಇರ್ರಿ. ಯಾರಿಗೂ ಕೂಡ ಹಣ ವಿತರಣೆಯನ್ನು ಮಾಡ್ತಕ್ಕಂಥದ್ದು ಅಥವಾ ಏನೋ ಬೆಳಗ್ಗೆ ಕೊಡ್ತೀನಿ ಸಾಯಂಕಾಲ ಕೊಡ್ತೀನಿ ಅಂತಕ್ಕಂಥ ಇಸ್ಕೊಳ್ಳೋದು ಬೇಡ. ಇವತ್ತು ಸ್ವಲ್ಪ ಕಷ್ಟ, ಸ್ವಲ್ಪ ಎಚ್ಚರ. ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆ ಕಾರಣದಿಂದ ದೂರ ಇರತಕ್ಕಂಥದ್ದು ಒಳ್ಳೆಯದು. ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬರೋಣ. ನೋಡಿ, ಧನುರಾಶಿಯವ್ರಿಗೂ ಸಹಿತವಾಗಿ ತುಂಬಾ ಸಾಂಸಾರಿಕ ಜೀವನದಲ್ಲಿ ತಮ್ಮ ಒಂದು ನನ್ನ ಮಾತು ನಡೀಲಿ ಅಂತಕ್ಕಂಥ ವಾದದಿಂದ ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸ್, ಸುಖ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಮತ್ತು ರಾಹು ಆ ಸುಖವನ್ನು ಹಾಳು ಮಾಡಿಬಿಡುತ್ತೆ. ಎಂಜಾಯ್ ಆಗಿರ್ಬೇಕು, ಇವತ್ತು ಚೆನ್ನಾಗಿರಬೇಕು ಅಂತ ತಾವಳ್ಕೊಳ್ತೀರಿ. ಆದರೆ ಈ ಸುಖ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ರಾಹು ಸಪ್ತಮದಲ್ಲಿರ್ತಕ್ಕಂಥ ಚಂದ್ರಕುಜ ಸ್ವಲ್ಪ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರಾಮಾಗಿರ್ಬೇಕಾ, ನೆಮ್ಮದಿಯಾಗಿರ್ಬೇಕಾ ಈ ದಿನ? ಖಂಡಿತವಾಗಿ ತರಲೆಗಳನ್ನು ಮಾಡ್ಕೋಬೇಡಿ. ನಂದೇ ನಡಿಬೇಕು ಅಂತಕ್ಕಂಥದ್ದೇನಿಲ್ಲ, ಪರವಾಗಿಲ್ಲ ಅಂತಕ್ಕಂಥ ಮನೋಭಾವ ಬೆಳೆಸ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಕರ ರಾಶಿಯವರಿಗೆ the creative mind ಇರ್ತದೆ, ತುಂಬ ಕ್ರಿಯೇಟಿವ್ ಮೈಂಡ್. ಆ ಕ್ರಿಯೇಟಿವ್ ಮೈಂಡಿಂದ ಕೆಲಸಗಳನ್ನು ಸಾಧಿಸ್ತಕ್ಕಂಥದ್ದು ಅವರಿಗೆ ತೋರಿಸ್ತದೆ. ಮ್ಯಾಕ್ಸಿಮಮ್ ಯಾರ್ಯಾರು ಮಕರ ರಾಶಿಯಲ್ಲಿದ್ದಿರೋ ಇವತ್ತಿನ ದಿನ ಹೋಲ್ ಡೇ ಏನು ಪ್ರಯತ್ನ, ಸುಮ್ಮನೆ ಜಸ್ಟ್ ನಾಲೆಡ್ಜಿಂದ ಎಲ್ಲ ಕೆಲಸಗಳನ್ನು ಗೆಲ್ತಕ್ಕಂಥದ್ದಿರುತ್ತೆ. ಜೊತೆ ಆರೋಗ್ಯದಲ್ಲಿ ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಿಪರೀತವಾಗಿರ್ತಕ್ಕಂಥ ಕ್ರಿಯೇಟಿವಿಟಿ ಸ್ವಲ್ಪ ಸಮಸ್ಯೆಯನ್ನು ಮಾಡಿಬಿಡ್ತದೆ. ಸಾಧ್ಯವಾದಷ್ಟು ಶಿವನ ಮಂತ್ರಗಳು ಚಾಂಟ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಕುಂಭರಾಶಿಯವರ ಫಲಾಫಲ. ಕುಂಭರಾಶಿಯವರಿಗೆ ನೋಡಿ ಅಡಿಕ್ಷನ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ದುಡಿಮೆ ಚಟ ಎಲ್ಲ ಇದೆ, ಮನೆಯ ವಿಚಾರದಲ್ಲಿ ಅಥವಾ ಗೆಲ ಒಂದು ಪ್ರೀತಿಯ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಂಡು ಬಂದರೂ ಚಟಕ್ಕೆ ದಾಸ್ಯರಾಗಬೇಡಿ. ನಾನು ಕುಂಭರಾಶಿಯವ್ರಿಗೆ ಹೇಳೋದು ಫಸ್ಟ್ ಇದೆ. ಸ್ವಲ್ಪ ಅಡಿಕ್ಷನ್ ಜಾಸ್ತಿ ಆಗಿದೆ ನಿಮ್ಮಲ್ಲಿ ಆಲ್ರೆಡಿ. ಆ ಅಡಿಕ್ಷನ್ನ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಚಟಕ್ಕೆ ದಾಸ್ಯರಾದರೆ ಸ್ವಲ್ಪ ಸಮಸ್ಯೆ ಜಾಸ್ತಿ ಆಗ್ತಾ ಬರ್ತದೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತದೆ. ಹಾಗಾಗಿ ದೃಢ ಸಂಕಲ್ಪ ಚಿತ್ತರಾಗಿ ಯಾವುದಾದ್ರೂ ಒಂದು ಕಾರ್ಯಗಳಲ್ಲಿ ತಲ್ಲೀನರಾಗಿ ಚಟವನ್ನು ಬಿಡಿ. ಇದು ನಿಮಗೆ ಸಂದೇಶವನ್ನು ಕೊಡ್ತಾ ಇದ್ದೇನೆ ಕುಂಭರಾಶಿಯವ್ರಿಗೆ. ಸಾಧ್ಯವಾದಷ್ಟು ಮನಸ್ಸನ್ನು ಸದೃಢವಾಗಿಟ್ಕೊಳ್ಳಿ, ಖಂಡಿತವಾಗಿ ಶುಭ ಆಗ್ತದೆ. ಸಾಧ್ಯವಾದಷ್ಟು ಓಂ ದುಂ ದುರ್ಗಾಯೈ ನಮಃ, ಓಂ ದುಂ ದುರ್ಗಾಯೈ ನಮಃ, ಓಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಚಾಂಟ್ ಮಾಡಿ ಶುಭ ಆಗ್ತದೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ನೋಡಿ. ಮೀನರಾಶಿಯವರಿಗೂ ಸಹಿತವಾಗಿ ಆರಿದ್ರ ನಕ್ಷತ್ರ, ಮನೆಯ ವಿಚಾರ, ಮನೆಯ ವಿಚಾರದಲ್ಲಿ ಸ್ವಲ್ಪ ಗೊಂದಲದ ವಾತಾವರಣಗಳು ಬರಬಹುದು. ಅಥವಾ ಖರೀದಿ ಮಾಡ್ತಾ ಇದ್ದೀನಿ, ವಿಳಂಬ ಆಗಬಹುದು. ಅಥವಾ ಕೃಷಿ ಕ್ಷೇತ್ರಕ್ಕೆ ಏನೋ ಪ್ರಾಧಾನ್ಯವಾಗಿ ಮಾಡಬೇಕು ಅಂತಕ್ಕಂಥ ಮನೋಭಾವ ಅಥವಾ ವೆಹಿಕಲ್ ತಗೋಬೇಕು ಅನ್ನಕ್ಕಂಥದ್ರಲ್ಲೂ ಕನ್ಫ್ಯೂಷನ್ ಬರಬಹುದು. ಇವೆಲ್ಲ ವಿಚಾರಗಳು ಸ್ವಲ್ಪ ನಿಮ್ಮ ತಲೆಯಲ್ಲಿ ಓಡಾಡ್ತಕ್ಕಂಥದ್ದು ಮೀನರಾಶಿಯವ್ರಿಗಿರುತ್ತೆ. ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಷನ್ ನೇಚರ್ ಜಾಸ್ತಿ ಇರ್ತಕ್ಕಂಥದ್ದು. ಅದಕ್ಕೆ ತಾವು ಆ ಕನ್ಫ್ಯೂಷನ್ ನೇಚರ್ ಜಾಸ್ತಿ ಹೋಗಲಿಕ್ಕೆ ಓಂ ನಮಃ, ಓಂ ನಮಃ, ಓಂ ನಮಃ ಇದು ನಿಮ್ಮ ಕನ್ಸಿಸ್ಟೆನ್ಸಿಯನ್ನು ಕಾಯುತ್ತೆ, ನಿಮ್ಮ ಮನಸ್ಸಿನ ಕನ್ಸಿಸ್ಟೆನ್ಸಿಯನ್ನು. ಖಂಡಿತವಾಗಿ ಇಷ್ಟು ಮಾಡಿ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ ನೋಡಿ, ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ಬೇಕು ತಾವು. ಯಾವುದೋ ಒಂದು ಕಾರ್ಯಕ್ಕೆ ಹೋಗ್ತೀರಾ, ಗೆಲುವು ಬೇಕು ಇಂಪಾರ್ಟೆಂಟಾಗಿ. ಸಕ್ಸಸ್ ರೇಟ್ ಅಂತ ಕರೆದ್ವಿ. ಆ ಸಕ್ಸಸ್ ರೇಟ್ಗೋಸ್ಕರ ನೀವು ಮಾಡ್ತಕ್ಕಂಥ ಅತ್ಯಂತ ಸರಳವಾಗಿರ್ತಕ್ಕಂಥ ಕೆಲಸ, ಯಾವುದೇ ಕಾರ್ಯಗಳಿಗೆ ಹೋಗ್ತಾ ಇದ್ದೀನಿ, ಮುಖ್ಯ ಕಾರ್ಯಗಳಿಗೆ ಅಂತ ಅಂದ್ಕೊಳ್ಳಿ, ಜಸ್ಟ್ ಒಂದು ಎಕ್ಕದ ಹೂವನ್ನು ಕಿತ್ತು ನಿಮ್ಮ ಜೋಬಿನಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮ್ಮ ಕೆಲಸಗಳು ಸುಗಮವಾಗಿ ಆಗ್ತಕ್ಕಂಥ ಕೆಲಸ ಕೆಲಸಗಳಾಗ್ತಕ್ಕಂಥದ್ದು ಬರ್ತದೆ. ಸೊ ಇದನ್ನು ಪ್ರತಿ ದಿವಸ ತಾವು ರೊಟೈನ್ ತಾಗ ಮಾಡ್ಕೋಬೇಕು. ಒಂದು ದಿವಸ ಇಟ್ಕೊಂಡು ಹೋಗ್ಬಿಟ್ಟೆ ಗುರುಗಳೇ ಆಗಲ್ಲ, ನೆವರ್. ಬಟ್ ಅದನ್ನು ಆಗಿಂದಾಗಿ ಕಿತ್ಕೊಳ್ಳಿ, ತಿರ್ಗಾ ಚೇಂಜ್ ಬೆಳೆ ಬೆಳಗ್ಗೆ ತೆಗೆದಾಕಿ ಮತ್ತೆ ಇನ್ನೊಂದು ಇಟ್ಕೊಳ್ಳಿ. ಮುಖ್ಯ ಕಾರ್ಯಗಳಿಗೆ ಹೋಗ್ತಾ ಇದ್ದರೆ ಮಸ್ಟ್ ಆ್ಯಂಡ್ should ತಾವು ಈ ಎಕ್ಕದ ಹೂವನ್ನು ಇಟ್ಕೊಂಡೋಗಿ ಪಂಚಮ ಸ್ಥಾನ ಅಷ್ಟು ಆ್ಯಕ್ಟಿವೇಟ್ ಆಗ್ಬಿಡುತ್ತೆ. ವಿಘ್ನ ವಿನಾಶ ಮತ್ತು ವಿಘ್ನಗಳು ಕೂಡ ನಾಶ ಆಗ್ತಕ್ಕಂಥದ್ದಿರುತ್ತೆ. ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ತಿಳಿಸಿದ್ದೇನೆ. ಈ ಕಾರ್ಯಗಳನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.